ಅಮ್ಮ ಇನ್ನು ನಿನ್ ಕಡೆ ಏನಮ್ಮ ಮಾಡ್ತಿದ್ಯಾ? ಬಾರಮ್ಮ, ಒತ್ತಾಯ್ತು, ಹೋಗೋಣ ಬಾ. ಇನ್ನು ಟೌನ್ ಒಳಗೆ ಹೋಗ್ಬಿಟ್ಟು ಸ್ಯಾರಿ ಶಾಪಿಂಗ್ ಎಲ್ಲ ಮಾಡ್ಬೇಕು, ಇನ್ನು ಐಟಮ್ಗಳೆಲ್ಲ ಏನೇನೋ ತಗೋಬೇಕು, ಬಾರಮ್ಮ ಒತ್ತಾಗುತ್ತೆ. ಕಣೆ ಮಣಿ ಗೀತಮ್ಮ, ಇವಾಗ ಸೀರೆ ಅಂಗಡಿಗೆ ಏನಕ್ಕಮ್ಮ ಹೋಗ್ತಿದ್ಯಾ? ಯಾರ್ದಾದ್ರೂ ಮದ್ವೆನಾ ಇಲ್ಲ ಹೊಸ್ಮನೆ ದೇವ್ರು ಏನಾದ್ರೂ ಐತೇನ ಮಣಿ? ಯಾರಿಗೆ ಇವಾಗ ಸೀರೆ? <laughs> ಅಮ್ಮ ಯಾರಿಗೂ ಇಲ್ಲ ಕಣಮ್ಮ, ನಿನ್ಗೆ ಕಣಮ್ಮ. ನಿನಗ್ ಕೊಡ್ಸೋದಕ್ಕೋಸ್ಕರನೇ ಇವಾಗ ಸೀರೆ ಶಾಪಿಂಗಿಗೆ ಅಂಗಡಿಗೆ ಹೋಗ್ತಿರೋದು, ಸೀರೆ ಅಂಗಡಿಗೆ. ಬಾ, ಒತ್ತಾಗುತ್ತೆ, ಬೇಗ ಹೋಗೋಣ ಬಾ. ಲೇಟ್ ಆಗ್ಬಿಡುತ್ತೆ ನೋಡು. ಇನ್ನು ಟೌನ್ ಒಳಗೆ ನಾವು ಇಲ್ಲಿಂದ ಆಟೋ ಹಿಡಿದು ತಿರ್ಗಾ ನಾವು ಆಟೋ ಹತ್ತಿ ಅಲ್ಲಿ ಟೌನ್ ಒಳಗೆ ಹೋಗ್ಬಿಟ್ಟು ಸೀರೆ ಕಲೆಕ್ಷನ್ ಎಲ್ಲ ಮಾಡಿ ವಾಪಸ್ ಬರೋಷ್ಟೊತ್ತಿಗೆ ಇನ್ನೂ ಲೇಟ್ ಆಗ್ಬಿಡುತ್ತೆ ಕಣಮ್ಮ. ಮಳೆ ಶುರು ಆದ್ರೆ ಕಡಿಮೆನೇ ಆಗಲ್ಲ ಈ ಕಡೆ ಎಲ್ಲ. ಒಂದ್ ಸ್ವಲ್ಪ ಇವಾಗ ಒಂದ್ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ, ಇನ್ನು ಮಳೆ ಶುರು ಆಗ್ಬಿಡುತ್ತೆ ನೋಡು. ಇಲ್ಲಿಂದ ಆಟೋ ಹಿಡಿದು ಹೋಗೋಷ್ಟೊತ್ತಿಗೆ ಒತ್ತಾಗ್ಬಿಡುತ್ತೆ. ಬನ್ನಿ ಹೋಗೋಣ, ಬನ್ನಿ ಬೇಗ. ಕಣೆ ಅಮ್ಮಣಿ ಗೀತಮ್ಮ, ನೀನು ಮೊದ್ಲೇ ಹಿಂಗೆ ಹೇಳಿದ್ರೆ ನಾನು ನಿನ್ ಜೊತೆ ಟೌನಿಗೆ ಬರ್ತಾನೆ ಇರಲಿಲ್ಲ ಕಣವ್ವ. ಅಲ್ ಕಣಮ್ಮ, ಸೀರೆಗಳು ನನ್ನ ಹತ್ರನೇ ಬೇಕಾದಷ್ಟು ಸೀರೆಗಳಿದಾವೆ, ಅದನ್ನೇ ಉಡ್ಕೊಳೋರಿಲ್ಲ. ಅದ್ರಲ್ಲಿ ನೀನು ತಿರ್ಗಾ ನೀನು ಸೀರೆ ಕೊಡಿಸ್ತೀನಿ ಅಂತಿದ್ಯಲ್ಲಮ್ಮ, ಏನು ಬೇಡ ಕಣಡಿ. ನಾನ್ ನಿನ್ನ ಕೊಡಿಸ್ತೀನಿ ಬೇಕಾದ್ರೆ, ನೀನ್ ತಗೊಳ್ತೀನಿ ಅಂದ್ರೆ ಬೇಕಾದ್ರೆ ಬರ್ತೀನಿ ನೋಡು. ಇಲ್ಲ ಅಂದ್ರೆ ನಿಮ್ಮ ಅಪ್ಪಯ್ಯ ಬೈತ್ ಕಣಮ್ಮ. ನಾನಂತೂ ನನ್ ಸೀರೆ ಗೀರೆ ಏನು ಬೇಡ, ನಡಿ ಸುಮ್ಕೆ, ನನಗಿನ್ನೇನ್ ಮಾಡಕ್ ಸೀರೆ, ನಾನೇ ಕೊಡಿಸ್ತೀನಿ ನಡಿ, ಚೆನ್ನಾಗಿರೋ ಸೀರೆನ. ಹಂಗಲ್ಲ ಕಣಮ್ಮ, ನನಗೂ ಆಸೆ ಇತ್ತು. ಎಲ್ಲ ನನ್ನ ಫ್ರೆಂಡ್ಸ್ಗಳು, ಅಕ್ಕಪಕ್ಕದ ಮನೆಯವರು, ಈ ಕಡೆ ಎಲ್ಲ ಅವ್ರ ಮದರ್ಸ್ಗಳು ಬಂದಾಗ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಏನೇನೋ ಕೊಡಿಸ್ತಾರೆ, ಸೀರೆಗಳು, ಹೊಸ ಹೊಸ ಐಟಮ್ಗಳೆಲ್ಲ ಕೊಡಿಸ್ತಾರೆ. ನನಗೂ ಆಸೆ ಇತ್ತು ನಿನ್ಗೆ ಚೆನ್ನಾಗಿರೋ ಸೀರೆ ಕೊಡಿಸ್ಬೇಕಂತ, ಒಂದ್ ಸ್ವಲ್ಪ ಕಾಸ್ಟ್ಲಿದು ಚೆನ್ನಾಗಿರೋ ಸೀರೆ ಕೊಡಿಸ್ಬೇಕಂತ ನನ್ಗೆ ಆಸೆ. ಅಲ್ಲಿ ಊರಲ್ಲೆಲ್ಲ ತೋರ್ಸುವಂತೆ ಕಣಬಾ. ನನ್ನ ಮಗಳು ಹೊಸ ಸೀರೆ ಕೊಡ್ಸಿ ಕಳ್ಸಿರು ನೋಡ್ರಿ ಚೆನ್ನಾಗೈತಂತ ಎಲ್ಲಾರ್ಗು ತೋರ್ಸು, ನನ್ಗೆ ಖುಷಿ ಆಗುತ್ತೆ ಕಣಮ್ಮ. ನಡಿ, ಏನು ಆಗಲ್ಲ. ನಿಮ್ಮ ಅಳಿಮಯ್ಯನು ಹೇಳ್ ಕಳ್ಸಿರು, ಚೆನ್ನಾಗಿರೋ ಸೀರೆ ಕೊಡ್ಸು ಅತ್ತೆಗೆ ಅಂತ, ಅದಕ್ಕೆ ನೆನೆ ಕರ್ಕೊಂಡು ಹೋಗ್ತಿರೋದು, ಅವ್ರದೇ ಹಿಂಸೆ ಜಾಸ್ತಿ. ನಡಿ. ಏನಪ್ಪ, ನನಗೆ ಯಾಕ ಮನ್ಸೇ ಒಪ್ತಿಲ್ಲ ನಿಂತವ ಸೀರೆ ಕೊಡ್ಸ್ಕೊಳಕ್ಕೆ. ಏನಮ್ಮ ಮಾಡದ, ನಿಮ್ಮ ಅಪ್ಪಯ್ಯ ಬೈಯುತ್ ಕಣಮ್ಮ. ನೀನು ಹಿಂಗ್ ಸೀರೆ ತಗೊಳಕೇನೆ ಅಲ್ಲಿಂದ ಊರಿಂದ ಇಲ್ಲಿ ಕರ್ಕೊಂಬಂದಿದ್ದು, ಆ ಹುಡುಗಿಗೆ ಯಾಕೆ ಅಯ್ಯೋ ಅನಿಸ್ತೀಯ ಅಂತ ನಿಮ್ಮ ಅಪ್ಪ ಇಲ್ದವೆಲ್ಲ ಬೈಯುತ್ತೆ. ಸುಮ್ಕಿರಮ್ಮ, ಏನು ಬೇಡ. ಯಾ ಯಾ ಯಾ, ಇದೊಳ್ಳೆ ಸರಿ ಆಗೋಯ್ತು ಕಣಮ್ಮ ನಿನ್ನಿಂದ. ಅಲ್ ಕಣಮ್ಮ, ನಾನೇನ್ ಬೇರೆಯವ್ರಿಗೆ ಕೊಡಿಸ್ತಿದೀನಾ ಅಥವಾ ನೀನು ಬೇರೆಯವ್ರ ಹತ್ರ ಕೊಡಿಸ್ಕೊಂಡಿದ್ಯಾ? ನಾನು ನಿನ್ನ ಸ್ವಂತ ಮಗಳು ಕಣಮ್ಮ. ಮಗಳು ಕೊಡಿಸಿದ್ದನ್ನ ತಗೊಳಕ್ ಏನಮ್ಮ ನಿನ್ಗೆ ಹಿಂಗ ಆಡ್ತಿದ್ಯಾ ನೀನು? ಅಯ್ಯ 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 ಅಯ್ಯ, ನೀನ್ ಹಂಗೆ ಕಣಮ್ಮ, ನನ್ಗೆ ಅದಕ್ಕೆ ಬೇಜಾರಾಗೋದ್ ನಿನ್ ಮೇಲೆ. ಸುಮ್ಕೆ ಬರತ್ ಕಲಿಯಮ್ಮ, ನೀನು ನಾನು ಕರ್ಕೊಂಡು ಹೋಗ್ತೀನಿ ಜೊತೆಲಿ. ಸರಿ ಕಣೆ ಅಮ್ಮಣಿ, ಆಯ್ತು ನಡಿ ಹಂಗಾರೆ ಹೋಗೋಣ. ಅಲ್ ಕಣೆ ಅಮ್ಮಣಿ, ಈ ಹುಡುಗರು ಇನ್ನು ಒಳಿಕ್ ಏನ್ ಮಾಡ್ತಿದಾರೆ? ಮಾಡ್ತಿದಾರೆ ಏನಮ್ಮ, ನನಗೂ ಗೊತ್ತಾಗ್ತಿಲ್ಲ. ನಾನು ಅವಾಗ್ಲೇ ನೀನು ಹೇಳಿದೀನಿ, ಇನ್ನೇನ್ ಬರೋದೇನ್ ಬೇಡ, ನೀವು ಮಂತಾವಲೆ ಇರ್ಲಿ ಆಟ ಆಡ್ಕೊಂಡು ಅಪ್ಪಯ್ಯ ತಾತ ಎಲ್ಲ ಇರ್ತಾರೆ ಅಂತ ಹೇಳಿದೀನಿ. ನಾವ್ ಹೋಗ್ ಬರ್ತೀವಿ ಅಂತ ಹೇಳಿರೋನು ಒಂದೇ ಸಮನೆ ಇವಳು ಪಿಂಕಿ ಆಟ ಮಾಡ್ಕೊಂಡು ಬರ್ತಿದ್ದಾಳೆ. ತಡಿ, ಏನ್ ಮಾಡ್ತಿದ್ದಾರೆ ಕರಿಯಮ್ಮ, ನೀನೇ ಒಂದ್ ಮಾತು.
ಪಾಪ ಅಮ್ಮಣಿ, ಪಿಂಕಿ, ಪಿಂಕಿ, ಸುನಿಲ, ಅಮ್ಮಣಿ ಇವ್ರೇನು ಕೂಗ್ಕೊಂಡ್ರು ಏನು ಮಾತಾಡ್ತಿಲ್ಲ, ಕೇಳ್ತಿಲ್ಲ. ಅದ್ ಎತ್ಲಾಕ್ ಹೋದ್ರು ಏನು? ಏನ್ ಮಾಡೋದು ಇವಾಗ? ಹೋಗಿ ಕರ್ಕೊಂಬರೋಣ ಅತ್ಲ ಒಳಿಕೆ ಕರ್ಕೊಂಡ್ ತಡಿಯಮ್ಮ, ಬಿಟ್ಟು ಹೋಗ್ಬಿಡ್ತಾರಂತ. ಅಲ್ಲೇ ಆತ್ರದಿಂದ ಅವರೇ ಬರ್ತಾರ ತಡಿ. ಮಮ್ಮಿ ಕೂಕಣ್ತಿದ್ರ? ರೆಡಿ ಆಗ್ತಿದ್ದೆ ಕಣ ಮಮ್ಮಿ ನಾನು. ಬಂದೆ, ನಡ್ರಿ ಹೋಗೋಣ. ಏಯ್, ಎಷ್ಟೊತ್ತು ನೀನ್ ರೆಡಿ ಆಗೋದು? ನಿನಗೆ ಹೇಳ್ದೆ ತಾನೇ ನಿನಗೆ ನಾ ಆ ಸಣ್ಣ ಹುಡುಗ ನಿನ್ ಜೊತೆ ಸೇರ್ಕೊಂಡು ಆಟ ಮಾಡ್ತಿದ್ದಾನ ಅವನು. ಇಲ್ಲ ಮಂತಾವ್ಲೆ ಇರ್ರೆ, ನಾವು ಹೋಗ್ ಬರ್ತೀವಂತ ಹೇಳಿದ್ರೆ ನೀನು ಮಾತೇ ಕೇಳಂಗಿಲ್ಲ. ಅವ್ನು ಸುನಿಲ, ನೀನು ಅಲ್ಲಿ ಅಪ್ಪಯ್ಯ ತಾತ ಎಲ್ಲ ಇರ್ತಾರೆ, ಇದ್ದು ಆಟ ಆಡ್ಸ್ಕೊಂಡು ಇಲ್ಲ ಮಂತ ಉಳಿಸ್ಕೊಂಡಿದ್ರೆ ಆಗ್ತಿರಲ್ವ ಅವನಿಗೆ? ನೀನು ಹುಟ್ಟ ಅಟ್ಗಾತಿ ಆಗಿದ್ಯಾ ನೀನು ದೊಡ್ಡವಳಾಗ್ಬಿಟ್ಟು. ಆಗ ಮಮ್ಮಿ ಮನೇಲಿ ಬೋರ್ ಹೊಡೆಯುತ್ತೆ, ನಾನು ಬರ್ತೀನಿ. ಸರಿ ಆಯ್ತು. ಅವನು ಎತ್ಲಾಗೋದ ಪಾಪ, ಕರ್ಕೊಂಬರ್ರಿ ಅವನಿಗೆ. ಕರ್ಕೊಂಬರ್ರಿ ಅಂತ ಹೇಳಿದೀನಿ, ಅಲ್ಲ ಬಿಟ್ಟು ಬಂದೆ ಅನ್ನು ನೀನು. ಇಲ್ಲ ಮಮ್ಮಿ, ಅವನು ಸುಸ್ಸು ಮಾಡಕ್ ಹೋಗಿದ್ದಾನೆ, ಬರ್ತಾರ್ ಕಣ್ ತಡ್ರಿ. ಮಳೆ ಈಗ ಒಂದ್ ಸ್ವಲ್ಪ ಕಡಿಮೆ ಆಗಿತ್ತು, ಸ್ವಾನಿ ಹಂಗ್ ಬರ್ತಿತ್ತು, ಈಗ ಒಂದ್ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಇನ್ನೇನ್ ಶುರು ಆಗುತ್ತೆ, ಬೇಗ ಹೋಗ್ ಬಂದ್ಬಿಡೋಣ ಅಂತ ಹೇಳಿದ್ರೆ ನೀನ್ ಪಿಂಕಿ ನೀನ್ ಮಾಡ್ತೀಯಲ್ಲ, ಬರೀ ಇಂಥವೇನೆ ನೀನ್ ಮಾಡೋದು. ಬಂದ ನೋಡು ಸುನಿಲ. ಲೋ ಸುನಿಲ, ಸುಸ್ಸು ಮಾಡ ಆಯ್ತೇನಾ? ಆಗಕ್ಕ ಸುಮ್ಕೆ ನೀನ್ ಮಾತಾಡ್ಸ್ಬೇಡ, ನಾನು ಬರ್ತೀನಿ ಕಣ್ ತಡಿಯಕ್ಕ ಅಂತ ಹೇಳಿದ್ರೆ ಅಲ್ಲೇ ಬಿಟ್ಟು ಬಂದಿದ್ಯಾ ನೀನು? ಬರೀ ಮಾಡೋದೆಲ್ಲ ಬರೀ ಇಂಥವೇನೆ ನೀನು. ಪಾಪ ಏನೋ ಮಾಡ್ತಿದ್ದೆ ಒಳಿಕೆ, ಎಷ್ಟೊತ್ತ ನೀನು ಕಾಯ್ಕೊಂಡು ನಿನ್ಕಣದು? ಬೇಡ ಕಣ್ರಲ್ಲ ಅಂತ ಹೇಳಿರೋದು ಆಟ ಮಾಡ್ಕೊಂಡ್ ಬರ್ತಿದ್ದೀರಾ, ಜೊತೆಗಾರ ಬೇಗಾರ ಬರ್ತೀರಾ, ಅಲ್ಲಿ ಇಲ್ಲಿ ನಿಂತ್ಕೊಂಡು ಅರ್ಧ ಟೈಮ್ ಮಾಡ್ತೀರಾ ನೀವು. ಬರ್ರಿ ಹೋಗೋಣ. ನಡೆಯತಿ ಹೋಗೋಣ. ಅತಾಯ್ ನಡೆಯತ್ತೆ ಹೋಗೋಣ. ಒತ್ತಾಯ್ತು ಕಣೆ ಅಮ್ಮಣಿ, ಅಲ್ಲೇ ಮಳೆ ಬೇರೆ ಶುರು ಆಗಂಗ ಆಗ್ತೈತೆ, ಒಂದೊಂದೇ ಒಂದೊಂದೇ ಅಲ್ಲೇ ಸ್ವಾನೆ ಬೇರೆ ಶುರು ಆಗ್ತೈತೆ, ಮಳೆ ಬರುತ್ತೆ ನೀನ್ ಹೇಳ್ದಂಗೇನೆ ಇವತ್ ನೆನ್ಕೊಂಬರದೇನೆ. ಅಮ್ಮಣಿ, ಆಟೋ ಎಲ್ಲಿ ಹೋಗ್ಬೇಕೆ? ಆಟೋ ಸಿಗೋದಕ್ಕೆ ಇವಾಗ? ಹಾ, ಇಲ್ಲೇ ಗೇಟಿಂದ ಒಂದ್ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ರೋಡ್ ಇದೆಯಲ್ಲ, ಅಲ್ಲೇ ಸಿಗುತ್ತೆ ಕಣ್ಣಡಿ. ಆಟೋಗಳು ಬರ್ತಿರ್ತವೆ, ಒಂದ್ 5 ಮಿನಿಟ್ ವೇಟ್ ಮಾಡಿದ್ರೆ ಯಾವ್ದಾದ್ರು ಒಂದ್ ಆಟೋ ಬರುತ್ತೆ, ಆಟೋಲಿ ಸೀದಾ ಹೋಗ್ಬಿಡ್ಬೋದು. ನಡಿಯಮ್ಮ ಬೇಗ ಹೋಗೋಣ.
ನಮ್ಮ ಅಜ್ಜಿ ಹುಡುಗಿರಿಗೆಲ್ಲ ಕರ್ಕೊಂಡು ಎತ್ಲಾಗ ಹೋಗ್ತಿರಂಗಿದ್ದಾಳೆ. ಇದ್ಯಾಕೆ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಹೋಗ್ತಿರೋದು? ಹಾ
ಅಜ್ಜ, ನಾವ್ ಎತ್ಲಾಗಾರ ಹೋಗ್ತೀವಿ, ನೀನು ತಿಂಡಿ ಮಾಡ್ಕೊಂಡು ಹೋದವ್ ನೀನ್ ಆಸಾಮಿ, ನೀನು ಇವಾಗ ಬರ್ತಿದ್ಯಲ್ಲ, ಎಲ್ಲೋಗಿದ್ದೆ ನೀನು? ಹಾ, ಏನ್ ಹಳ್ಳಿ ಕೆಟ್ಟೋಯ್ತಾ, ಎಲ್ ಬೇಕಲ್ಲಿ ತಿರುಗಾಡ್ಕೊಂಡ್ ಬರಕ್ಕೆ?
ನೋಡ ಈ ಅಜ್ಜಿ ಮಾತಾಡೋದು ಪರವಾಗಿಲ್ಲ ಕಣೆ ನೀನು ಅಂತಾರು. ಓಹೋ, ಮಗ್ಳೂರಿಗೆ ಬಂದ್ರುನು ಮಗಳ ಮನೆಗೆ ಬಂದ್ರು ಏನ್ ಮಾತಾಡೋದೇನ್ ಕಡಿಮೆ ಮಾಡಲ್ಲ ನೀನು. ಎಲ್ ಮಾತಾಡೋನೆ ಹಂಗೆ ಮಾತಾಡ್ತೀಯಮ್ಮ ನೀನಂತೂ. ಹಿಂದೆ ಮುಂದೆ ಏನು ನೋಡದೇ ಇಲ್ಲ. ಅಳಿ ಅಂದ್ರೆ ಇರ್ತಾಳೆ, ಮಗ್ಳಿರ್ತಾಳೆ ಅನ್ನೋ ಒಂದು ಇದೇ ಇಲ್ಲ ನಿನಗೆ. ಹೆಂಗ್ ಬೇಕು ಹಂಗೆ ಮಾತಾಡ್ತೀಯ. ಅಲ್ ಕಣೆ, ನನಗೂ ಬೆಳಗ್ಗೆಯಿಂದ ಕುಂತಿತ್ತಾವಳೆ, ಕುಂತು ಕುಂತು ಕೈ ಕಾಲೆಲ್ಲ ಕಟ್ಟಾಕಂಗ ಆಗ್ಬಿಟ್ಟೈತ್ ಕಣೆ. ನಿನ್ನೆ ಬಂದಾಗ್ಲಿಂದ ನಾನು ಏಟ್ ಅಂತ ಕುತ್ಕೊಂಡ್ ಹೇಳು. ನನಗೂ ಬೇಜಾರಾಗ್ಬಿಡತ್ ಕಣಮ್ಮ. ಅಲ್ಲಿ ಊರಲ್ಲಂದ್ರೆ ದಿವ್ಸಕ್ಕೊಂದ್ 2-3 ಸಲ ತೋಟ ತಾವು ತಿರ್ಗಾಡೋದು, ಹಸುಗಳ್ ನೋಡ್ಕೊಳೋದು, ಹಸುಗಳಿಗೆ ಹಾಲು ಕರಿಯೋದು, ಮೇವು ಕೈಕೊಂಬರೋದು, ತೋಟ ತಾವ್ ಹೋಗೋದು, ಹೊಲದ ತಾವ್ ಹೋಗೋದು, ಹೆಂಗ ಕೆಲ್ಸ ಅವು ಟೀ ಅಂಗಡಿ ತಾವ್ ಹೋಗೋದು, ಅವ್ರ ಇವ್ರ ಹತ್ರ ಮಾತಾಡ್ಕೊಂಬರೋದು ಹೆಂಗ ಆಗ್ತಿತ್ತು.
ಇಲ್ಲಿ ಎಷ್ಟಂತ ಕೂತ್ಗಳನೆ, ನನಗೂ ಕುಂತು ಕುಂತು ಯಾಕ ಬಲು ಬೇಜಾರಾಗೋಯ್ತು. ಅದಕ್ಕತ್ಲಾಗೆ ಒಂದ್ಗಳಿಗೆ ಹಿಂಗೆ ಮನೆ ಮುಂದೆ ಜಾಗ ಇತ್ತು ನೋಡು, ಹಂಗೆ ಅಡ್ಡಾಡ್ಕೊಂಬರಕ್ ಹೋದೆ. ಇಲ್ಲ ಪಕ್ಕದ ಮನೆಯವರೇನೆ ನನ್ನಂಗೆ ವಯಸ್ಸಾದವ್ರೇನೆ ಒಬ್ರು ಸಿಕ್ಕಿದ್ರು. ಅವ್ರ ತವ ಅಲ್ಲಿ ಬೆಂಚ್ ಕಲ್ ಮೇಲೆ ಮಾತಾಡ್ಕೊಂಡು ಒಂದ್ ಗಳಿಗೆ ಕುಂತಿದ್ದೆ. ಅವ್ರದ್ದು ತುಮಕೂರಂತೆ. ತುಮಕೂರವ್ರಂತೆ. ಹಂಗಾಗಿ ನಮ್ ತಿಪ್ಟೂರ್ ಸೈಡ್ ಅವ್ರನ್ನೇ ಅಂತೆ, ಅದಕ್ಕೆ ಮಾತಾಡ್ಕೊಂಡ್ ಕುಂತಿದ್ದೆ.
ಕಣಪ್ಪ ಆಯ್ತು. ಬೇಜಾರಾದ್ರೆ ಒಂದ್ ಗಳಿಗೆ ಟಿವಿ ಹಾಕೊಡ್ತಾರ ಅವರು, ಮನೆ ಒಳಗೆ ಇದಾರ ಅವರು. ಟಿವಿ ನೋಡ್ಕೊಂಡು ಆರಾಮಾಗಿ ಕುಂತಿರಪ್ಪ. ನಿನಗೆ ಏನಾರು ಬೇಜಾರೇನಾರು ಆಯ್ತಂದ್ರೆ ಸರಿನಾ? ಇಲ್ಲ ಅಂದ್ರೆ ಇಲ್ಲೇ ಫೀಲ್ಡ್ ಐತೆ, ಆರಾಮಾಗಿ ಗಾರ್ಡನ್ ಅಲ್ಲಿ ಅಡ್ಡಾಡ್ಕೊಂಡು ಒಂದ್ ಗಳಿಗೆ ಅಷ್ಟು ಸುಮ್ನೆ ಟೈಮ್ ಕಳೀರಿ, ಏನು ಆಗಲ್ಲ ಸರಿನಾ? ಅಷ್ಟ್ರಲ್ಲಿ ನಾವು ಬಂದ್ಬಿಡ್ತೀವಿ. ನಾನು ಅಮ್ಮ ಟೌನ್ ಒಳಗೆ ಹೋಗ್ತಿದ್ದೀನಿ. ಅಮ್ಮಂಗ್ ಒಂದ್ ಸ್ವಲ್ಪ, ನನಗೂ ಅಮ್ಮಂಗೂ ಒಂದ್ ಸ್ವಲ್ಪ ಕೆಲಸ ಐತೆ, ಏನೇನೋ ತಗೊಂಬರ್ಬೇಕಿತ್ತು, ಅದಕ್ಕೆ ಹೋಗ್ತಿದೀವಿ.
ಕಣಮ್ಮ ಆಯ್ತು, ಹೋಗ್ ಬರ್ರಿ. ಅಲ್ ಕಣಮ್ಮ, ನಮ್ ಪಾಪನೂ ಬರ್ತಿದಾನ. ಪಾಪಣ ಸುನಿಲ, ನನಗೂ ಬೇಜಾರಾಗುತ್ ಕಳ್ಳ, ಎಲ್ಲೂ ಹೋಗ್ಬೇಡ, ನಾನು ನೀನು ಇರಂಕಂಡ್ ಸುಮ್ನಿರು. ಟಿವಿ ಹಾಕ್ಕೊಡ್ತಾರೆ, ಟಿವಿ ನೋಡ್ಕೊಂಡು ಹಿಂಗೆ ಒಂದ್ ಗಳಿಗೆ ಅಡ್ಡಾಡ್ಕೊಂಡು ಇಲ್ಲೇ ಕೂತ್ಕೊಳ್ಳೋಣ ಬಾರ್ಲಾ ಮಾತಾಡ್ಕೊಂಡು. ನನಗೂ ಯಾಕೋ ಬೇಜಾರಾಗಂಗ ಆಗ್ತೈತೆ.
ಹೋಗ್ತಾತ ಸುಮ್ಕೆ. ಈ ತಾತು ನೋಡು, ಈ ತಾತನ್ ಬೇಜಾರಾಗ್ತೈತಂತ ನನ್ಗೂ ಇರಿಸ್ಕೊಂತೈತೆ. ನಾನು ಅಜ್ಜಿ ಅತ್ತೆ ಜೊತೆ ನಾನು ಟೌನ್ ಒಳಗೆ ಹೋಗ್ ಬರ್ತೀನಿ ಸುಮ್ಕಿರು. ಹಿಂಗ್ ಹೋಗಿ ಹಿಂಗ್ ಬರ್ತೀವಿ. ನಾನು ಪಿಂಕಿ, ನಾನ್ ಪಿಂಕಿ ಅಕ್ಕಂಗ್ ಬಿಟ್ಟು ಎಲ್ಲೂ ಇರಲ್ಲ. ಪಿಂಕಿ ಅಕ್ಕ ಬಾರಕ್ಕ ಹೋಗೋಣ. ನಮ್ ತಾತ ಉಳಿಸ್ಕೊಂತೈತಿ ಇಲ್ಲೇನೆ, ಬಾರಕ್ಕ ಬೇಗ ಹೋಗ್ಬಿಡ ನಾವ್ ಮುಂದ್ಕೆ.
ಸರಿ ಕಣ, ಆಯ್ತು ಬಿಡಪ್ಪ, ಹೆಂಗ ಹೋಗ್ಬಾ ಪಾಪಲೇ. ನಿಧಾನಕ್ಕೆ ಹೋಗ್ ಬರ್ಬೇಕು ನೀನು. ಆತ್ರ ಆತ್ರವಾಗಿ ಆ ಕಡೆ ಈ ಕಡೆ ನೋಡ್ಕೊಂಡು ನೀನು ಗಾಡಿ ಗೀಡಿ ಮುಂದ್ಗಡೆ ಬರ್ತಿರ್ತವೆ, ಒಂದ್ ಸ್ವಲ್ಪ ಜೋಪಾನಾಗ ಹೋಗ್ ಬರ್ಬೇಕು. ಪಿಕ್ಕಿ ಹಾಕೊಂಡ್ ಕೈಲೇ ಇಟ್ಕೊಂಡಿರ್ಬೇಕು, ಸರಿನಾ? ಏಯ್, ಆ ಹುಡ್ಗ ಊಟ ತರಲೆ ನನ್ ಮಗ, ಒಂದ್ ಸ್ವಲ್ಪ ನೋಡ್ಕೊಂಡ್ ಕರ್ಕೊಂಡ್ ಹೋಗಿ ರೋಡ್ ಗೀಡ್ ದಾಟಿಸ್ಬೇಕಾದ್ರೆ ಮತ್ತೆ. ರೋಡ್ ಗೀಡ್ ಹೋಗೋನು ಮತ್ತೆ ಬಸ್ಗಳು ಅವು ಇವು ಕಾರ್ಗಳೆಲ್ಲ ಓಡಾಡ್ತಿರ್ತವೆ.
ಕಣ ಆಯ್ತು ಬಿಡಪ್ಪ, ನೀನೇನ್ ತಲೆ ಕೆಡ್ಸ್ಕೊಬೇಡ. ನಾನ್ ಕರ್ಕೊಂಡು ಹೋಗ್ತೀನಿ ಸುಮ್ಕಿರು. ನಾನು ಇವತ್ತೇ ಹೋಗ್ತಿದ್ದೀನ, ನನಗೆ ಗೊತ್ತಾಯ್ತು ಕಣ್, ಸುಮ್ನಿರು. ಇನ್ನೇನ್ ಆಟೋ ಸಿಗುತ್ತೆ ಇಲ್ಲಿ ರೋಡ್ ಪಕ್ಕದಲ್ಲೇ, ಮನೆ ಮುಂದೆನೆ ಆಟೋ ಬರುತ್ತೆ. ಇನ್ನೇನ್ ಸೀದಾ ಆಟೋದಲ್ಲಿ ಹೋಗ್ಬಿಟ್ಟು ಇನ್ನೇನು ಬಟ್ಟೆ ಅಂಗಡಿ ಮುಂದೆ ನಿಲ್ಲಿಸ್ತಾರೆ, ತಗೊಂಡು ವಾಪಸ್ ಬರೋದ್ ಕಣ್ ಹೇಳು. ಹ್ಮ್ ಹ್ಮ್ ಅಲ್ಕಣಪ್ಪ, ನಿನ್ಗೇನಾರು ತಿನ್ನೋದಕ್ಕೆ ಏನಾರು ತಗೊಂಬರ್ಬೇಕೇನಪ್ಪ? ಏನಾರು ಬೇಕಿತ್ತ ನಿನ್ಗೆ?
ಅಡಕಣ್ ಹೋಗೆ ಅಮ್ಮಣಿ, ಬೆಳಿಗ್ಗೆ ತಿಂದಿರದೆ ಇನ್ನೂ ಅರ್ಗಿಲ್ಲ. ಕುಂತಿತ್ತಾವಲೆ ಕುಂತಿದೀನಿ, ಇನ್ನೆಲ್ಲ ಊಟ ಅರ್ಗುತ್ತೇಳು. ಅದೇ ಜೀರ್ಣ ಆಗಿಲ್ಲ ನನಗೆ, ಬೇಡ ಕಣ್ ಹೋಗಮ್ಮ. ಒಂದ್ಗಳಿಗೆ ಅದಕ್ಕೆ ಅಡ್ಡಾಡ್ತಿರೋದು. ಬೇಜಾರ್ ಕಳೀತು ಹೋಗು. ಆಮೇಕಿಂದ ಬರ್ರಿ ಹೋಗ್ರಿ. ಆಮೇಕಿಂದ ಬೇಕಾದ್ರೆ ಟೀಗಿ ಇಟ್ಕೊಡುವಂತೆ ಒಂಚೂರು. ಇನ್ನೇನ್ ಮಧ್ಯಾಹ್ನಕ್ಕೆ ಇನ್ನೇನ್ ಊಟ ಮಾಡಕ್ ಆಗಲ್ಲ, ತಿಂದಿರದೆ ನನ್ಗಿನ್ನೂ ಜೀರ್ಣ ಆಗಿಲ್ಲ. ಸಂಜೆ ಬೇಕಾದ್ರೆ ನಾನು ತಿಂತೀನಿ ಏನಾದ್ರು. ಇವಾಗ ಏನು ಬೇಡ ಕಣ್ ಹೋಗಮ್ಮ. ನಮ್ಮ Halli ಜನಕ್ಕೆ ಇದೊಂದು ದೊಡ್ಡ ಹಿಂಸೆ. ನಮ್ಮ Halli ಅಂದ್ರೆ ಬೆಳಗಿಂದ ಸಂಜೆ ಗಂಟ ಕೆಲಸ ಮಾಡ್ತಿರ್ತೀವಿ, ತೋಟತಾ ಹೋಗ್ತೀವಿ, ಹೊಲತ್ತಾ ಹೋಗ್ತೀವಿ, ಅಕ್ಕಪಕ್ಕದವರೆಲ್ಲ ಪರಿಚಯ ಇರ್ತಾರೆ ಊರ್ನವ್ರು. ಅಂಗಡಿ ಮಂತ ಒಂದ್ಗಳಿಗೆ ಟೀ ಗೀ ಕುಡ್ಕೊಂಡು ಬೀಡಿ ಗೀಡಿ ಸೇತ್ಕೊಂಡು ಆ ಗೌಡ್ರು ತಾವ ಅವ್ರ ತಾವ ನಮ್ ಶಂಕರಪ್ಪನ ತಾವ ಅಲ್ಲಿ ಇಲ್ಲಿ ಹಂಗ ಮಾತಾಡ್ಕಂಡು ಹಂಗ ಕಾಲ ಕಳಿತೀವಿ. ಹೋ ಇಲ್ಲ ಅಂದ್ರೆ ಯಾರು ಪರಿಚಯ ಇಲ್ಲ ಕಣ್ರಪ್ಪ. ನನ್ಗಂತೂ ಬಲು ಬೇಸರ ಆಗ್ತೈತೆ. ಏಟು ಅಂತ ನಾನು ತಿರ್ಗಾಡೋನು ಒಬ್ನೇನೆ ನೀನು. ಇಲ್ಲ ಟಿವಿ ನೋಡ್ಬೇಕು, ಇಲ್ಲ ಬಂದು ಇಲ್ಲಿ ತಿರ್ಗಾಡ್ಬೇಕು. ಯಾರು ಪರಿಚಯ ಇಲ್ಲ ಏನಿಲ್ಲ, ಕುಂತಿ ತಾಲೆ ಕೂತ್ಕೋಬೇಕು. ನನ್ಗಂತೂ ಈ ಕೈ ಕಾಲು ಕಟ್ಟಾಕಂಗ ಆಗ್ಬಿಟ್ಟೈತ್ ಕಣ್ರಪ್ಪ. ನಾನು ಊರಿಗೆ ಯಾವಾಗ ಹೋಗ್ಬಿಡ್ತೀನೋ ನಮ್ಮ ಊರಿಗೆ ಅನ್ಸ್ಬಿಟ್ಟೈತೆ. ಅಷ್ಟು ಹಿಂಸೆ ಆಗ್ಬಿಟ್ಟೈತೆ ನನಗಂತೂ. ಹೋಗ್ರಿ ಮಾಡ್ತೀರಾ ಹೇಳ್ರಿ. ನನ್ನ ಮಗಳು ಪ್ರೀತಿಯಿಂದ ಕರ್ದಾಳೀಗ, ಅಪ್ಪಯ್ಯ ಬರ್ಲಿಲ್ಲ ಬರ್ಲಿಲ್ಲ ಅಂತ. ಇವಾಗ ಹೋಗ್ತೀನಂತ ನಾನು ಕೂತ್ಕೊಂಡ್ಬಿಟ್ರೆ ನಮ್ಮ ಹುಡುಗಿ ಬೇಜಾರ್ ಮಾಡ್ಕೊಳ್ತಾಳೆ. ಎಲ್ಲಿ ನಮ್ಮ ಅಪ್ಪಯ್ಯ ಏನ್ ಬೇಜಾರ್ ಮಾಡ್ಕೊಳ್ತಾ ಏನೋ, ನಾನು ಕರೆಕ್ಟಾಗಿ ನೋಡ್ಕೊಳ್ಳಿಲ್ವೋ ಏನೋ ಅಂತ ಆ ಹುಡುಗಿ ಬೇಸರ ಮಾಡ್ಕೊಳ್ತಾಳೆ. ಅದಕ್ಕೆ ನಮ್ಮ ಹುಡುಗಿಗೆ ಬೇಜಾರ್ ಮಾಡ್ಸಕ್ ನನಗೆ ಇಷ್ಟ ಇಲ್ಲ. ಅದಕ್ಕತ್ಲಾಗಿ ಇನ್ನೇನ್ ಮಾಡೋಣ, ನಾಳೆ ಹೊಲ್ಟಿವಿ, ಇನ್ನೇನ್ ಹೊಲ್ಟಿವಿ, ಇವತ್ತೊಂದ್ ದಿವಸ ಇರ್ರಿ ಇರ್ರಿ ಅಂತ ಹಿಂಸೆ ಕೊಟ್ಲು, ಅದಕ್ಕೆ ಉಳ್ಕೊಂಡಿದೀವಿ.
ಪಿಂಕಿ ಅಕ್ಕ, ಪಿಂಕಿ ಅಕ್ಕ, ಅಲ್ಲಿ ನೋಡಕ್ಕ, ಅಲ್ಲಿ ಪಾನಿಪುರಿ ಅಂಗಡಿ. ಸಕ್ಕದಾಗೈತ್ ಕಣಕೋ. ಹೌದೇನೋ ಸುನಿಲ, ಪಾನಿಪುರಿ ತಿನ್ನಂಗಾಗೈತ ನಿನ್ಗೆ? ತಿಂತೀಯಾ? ಅಮ್ಮಂಗೆ ಹೇಳಣ, ಕೊಡ್ಸಿ ಅಮ್ಮ, ಸುನಿಲಂಗೆ ಇಷ್ಟಪಡ್ತಿದ್ದಾನೆ ಅಂತ ಹೇಳನೇನ? ಹ್ಞೂ ಅಕ್ಕ. ಅಕ್ಕ, ಅಜ್ಜಿ ಬೈದ್ರೆ ಏನ್ ಮಾಡ್ದ? ಅತ್ತೆ ಕೊಡ್ಸುತ್ತೆ. ನನ್ಗಂತೂ ಪಾನಿಪುರಿ ಅಂದ್ರೆ ಬೋಲು ಇಷ್ಟ ಕಣಕ್ಕ. ಬಾರಕ್ಕ, ಒಂದೊಂದು ಪ್ಲೇಟ್ ತಿನ್ಕೊಂಬರೋಣ. ಮಣಿ, ಈ ಹುಡುಗರು ಎತ್ಲಾಗ ಹೋದ್ರು ನೋಡು, ಬರ್ತಿದಾರೆ ಹಿಂದಿಂದೇನೆ ಎತ್ಲಾಗಾರ ಹೋದ್ರು. ಮಮ್ಮಿ ಮಮ್ಮಿ, ಪಿಂಕಿ, ಏನಾಯ್ತು ನಿಂದು ತಿರ್ಗಾ? ಬೆಳಗ್ಗೆಯಿಂದ ನೋಡ್ತಿದ್ದೀನಿ ಅಮ್ಮ, ಬಹಳ ಹಿಂಸೆ ಕೊಡ್ತಿದ್ದೆ ನೀನಂತೂ. ಸುಮ್ಮಕ್ ಬಾರೆ ಹೋಗೋಣ, ಟೈಮ್ ಆಯ್ತು. ಇನ್ನು ಸೀರೆ ಎಲ್ಲ ತಗೊಂಡು ಬರೋಷ್ಟೊತ್ತಿಗೆ, ಇನ್ನು ಶಾಪಿಂಗ್ ಮಾಡ್ಕೊಂಡ್ ಬರೋಷ್ಟೊತ್ತಿಗೆ ಗೊತ್ತಾಗುತ್ತೆ ಕಣೆ, ಇನ್ನು ಎಲ್ಲೆಲ್ಲ ಹೋಗ್ ಬರ್ಬೇಕು. ನೀನ್ ಹೇಳೋದ್ ಅರ್ಥನೇ ಮಾಡ್ಕೊಳ್ತಿಲ್ವಲ್ಲ ಯಾಕೆ? ಅವಾಗ್ಲೇ ನಾನು ನೋಡ್ತಿದ್ದೀನಿ, ಬೇಗನೂ ಬರಲ್ಲ ಏನಿಲ್ಲ, ಹಿಂದಿಂದೇನೆ ಉಳ್ಕೊಂಡು ಮಮ್ಮಿ ಮಮ್ಮಿ ಅಂತ ಕರಿತಿದ್ಯಲ್ಲ, ಯಾಕೆ ಏನಾಯ್ತು? ಏನಿಲ್ಲ ಮಮ್ಮಿ, ಮಸಾಲೆ ಅಂಗಡಿ ಇದೆ ಅಲ್ಲ, ಸೊ ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಸುನಿಲಂಗೆ ಮಸಾಲೆ ಪಾನಿಪುರಿ ಅಂದ್ರೆ ಬಲು ಇಷ್ಟ ಅಂತೆ, ಕೊಡ್ಸು ಅಕ್ಕ ಪಿಂಕಿ ಅಕ್ಕ ಅಂತ ಇಲ್ಲೇ ನಿನ್ಕೊಂಡ್ಬಿಟ್ಟಿದ್ದಾನೆ. ಹೌದೇನ್ಲ ಪಾಪ, ಪಾನಿಪುರಿ ತಿಂತೀಯೇನ? ಅಕ್ಕಂಗೆ ಯಾಕೆ ಕೇಳಕ್ ಹೋದೆ? ನನ್ಗೆ ಹೇಳಿದ್ರೆ ನಾನು ಕೊಡಿಸ್ತಿರಲ್ವಾ? ನಡ್ರಿ, ಹೆಂಗ ಬರೋದ್ ಬಂದಿದೀವಿ ಅಪರೂಪಕ್ಕೆ, ಪಾನಿಪುರಿನಾರು ತಿನ್ಕೊಂಡು ಹೋಗ ನಡ್ರಿ. ಗೀತಮ್ಮ, ಸುಮ್ಮಗ್ ಬಾರೆ, ನಿನ್ ಅಮ್ಮಯ್ಯ ಅಂತೀನಿ, ನೀನ್ ಏನು ಕೊಡ್ಸಕ್ ಹೋಗ್ಬೇಡ ಆ ಹುಡ್ಗಂಗೆ. ಆ ಹುಡ್ಗ ಮೊದ್ಲೇನೆ ನೀನು ಒಂದ್ ವಾರದಿಂದ ಅದೇನೇನೋ ತಿಂದ್ಬಿಟ್ಟು ಕಾಯಿಲೆ ಆಗ್ಬಿಟ್ಟು ಒಂದ್ 2-3 ದಿವಸದಿಂದ ಆಸ್ಪತ್ರೆಗೆ ತೋರ್ಸಿದೀವಿ ಹುಷಾರಿಲ್ದಲೆ. ಇವಾಗ ತಿರ್ಗಾ ನೀನು ಅದು ಇದು ಆಳ ಮೂಳೆ ಎಲ್ಲ ತಿನ್ಕೊಂಡು ತಿರ್ಸ್ಬಿಟ್ಟು ತಿರ್ಗಾ ಅವನು ಕಾಯಿಲೆ ಬಿದ್ಬಿಡ್ತಾನ ಕಡೆ ಅಮ್ಮಣಿ. ಡಾಕ್ಟ್ರ್ ಹೇಳ್ ಕಳ್ಸಿದಾರೆ, ಹೊರಗಡೆದು ಏನು ತಿನ್ಸಕ್ ಹೋಗ್ಬೇಡ್ರಿ ಒಂದ್ ವಾರ 15 ದಿವಸ ಅಂತ ಹೇಳಿದಾರೆ. ವಾರ 15 ದಿವಸ ಅಂತಾನೇನಿಲ್ಲ, ಜಾಸ್ತಿ ಏನು ತಿನ್ಸಕ್ಕೆ ಹೋಗ್ಬೇಡ್ರಿ, ತಂದು ಕೊಡ್ಬೇಡ್ರಿ ಬೇಕರಿ ಐಟಮ್ನೆಲ್ಲ ಅಂತ ಹೇಳಿದಾರೆ. ಇವನು ಅದು ಇದು ತಿನ್ಕೊಂಡ್ಬಿಟ್ಟು ತಿರ್ಗಾ ಹೊಟ್ಟೆ ಹಾಳು ಮಾಡ್ಕೊಂಡು ತಿರ್ಗಾ ಹಾಸ್ಪಿಟ್ಲಿಗೆ ಸೇರ್ಬಿಡ್ತಾನ ನೋಡು. ನನ್ನ ಮಾತು ಕೇಳು, ಏನು ಬೇಡ ಕಣ್ ಬಾ, ಮನೇಲಿ ಏನಾದ್ರು ಮಾಡ್ಕೊಡುವಂತೆ ಚೆನ್ನಾಗಿರೋವು ಊಟ ಮಾಡ್ತಾನೆ, ಸುಮ್ಮಕ್ ಬಾರೆ ಮಣಿ. ಆಗ್ಲಿ ಬಿಡಮ್ಮ, ಏನೋ ಚಿಕ್ಕ ಮಕ್ಳ ಆಸೆ. ನೀನ್ ಆ ಹುಡ್ಗ ಏನ್ ತಿನ್ನದಿದ್ರು ನೀನು ಮಾತೆತ್ತಿರ ನೀನು ಏನು ಬೇಡ ಏನು ಬೇಡ ಅಂತ ಹುಡ್ಗಂಗೆ ಇದ್ ಮಾಡ್ತಿರ್ತೀಯಮ್ಮ ನೀನಂತೂ. ಚಿಕ್ಕ ಮಕ್ಳಿಗೆ ತಿನ್ಬೇಕಂತ ಆಸೆ ಇರಲ್ವಾ?
ಸುಮ್ಕಿರು ನೀನು. ಮಣಿ, ಒಂದ್ ಕೆಲ್ಸ ಮಾಡು, ಇವಾಗ ಗೊತ್ತಾಗುತ್ತೆ. ಇನ್ನೇನು ಬರ್ಬೇಕಾದ್ರೂ ಇದೇ ದಾರಿಲಲ್ವಾ ಬರೋದು? ಆಮೇಕಿಂದ ಬರ್ಬೇಕಾದ್ರೆ ಬೇಕಾದ್ರೆ ಸೀರೆಗೆಲ್ಲ ತಗೊಂಡು ಇತ್ಲಾಗಿಂದ ಕಟ್ಟಿಸ್ಕೊಂಡು ಹೋದ್ರೆ ಆಗುತ್ತೆ. ಇವಾಗ ಇಲ್ಲೇ ತಿಂತ ಕೂತ್ಕೊಂಡಿದ್ರೆ ಗೊತ್ತಾಗ್ಬಿಡುತ್ತೆ, ಸುಮ್ಮಕ್ ಬಾ. ಮನೇಲಿ ಹೋಗ್ಬಿಟ್ಟು ಹೊಟ್ಟೆಗೆ ತಿಂದ್ರೆ ಆಗುತ್ತೆ. ಪಾಪ ಒಂದ್ ಕೆಲಸ ಮಾಡಂ ಬಾರ, ಸೀರೆ ಅಂಗಡಿಗೆ ಹೋಗ್ಬಿಟ್ಟು ಸೀರೆ ಅವೆಲ್ಲ ತಗೊಂಡ್ಬಿಟ್ಟು ಬೇಕರಿಲಿ ಏನಾದ್ರು ನಿನಗ್ ಬೇಕಂದ್ರೆ ಮೊಟ್ಟೆ ಪಪ್ಸು ಚಿಪ್ಸ್ ಎಲ್ಲ ತಗೊಂಡು ಕೊಡಿಸ್ಕೊಂಡು ಆ ಕಡೆಯಿಂದ ಬರ್ಬೇಕಾದ್ರೆ ಇಲ್ಲಿ ಅದೇನ್ ನಿನ್ ಮಸಾಲೆ ಬೇಕಲ್ಲ ಅದನ್ನ ಇಲ್ಲಿಂದಾನೆ ಪ್ಯಾಕ್ ಮಾಡಿಸ್ಕೊಂಡು ಹೋಗ್ಬಿಟ್ಟು ಮಂತ ಹೋಗ್ಬಿಟ್ಟು ತಿಂದ್ರೆ ಆಗುತ್ತೆ ಬಾ. ಮನೇಲೆ ಕೂತ್ಕೊಂಡು ತಿನ್ನೋಣಂತೆ. ಹ್ಞೂ ಸರಿ ಕಣತ್ತೆ, ಹಂಗೆ ಮಾಡೋದ್ ನಡ್ರಿ. ಸೀರೆ ಎಲ್ಲ ತಗೊಳಕ್ಕೆ ಒತ್ತಾಗ್ಬಿಡುತ್ತೆ, ನಡ್ರಿ ಹೋಗೋಣ ಹಂಗಾರೆ. ಇಲ್ಲೇನ್ ಕೂತ್ಕೊಂಡು ತಿನ್ನೋದು ಬೇಡ, ಆ ಕಡೆಯಿಂದ ಬರ್ಬೇಕಾದ್ರೆ ಬಿಸಿ ಬಿಸಿ ಕಟ್ಟಿಸ್ಕೊಂಡು ಹೋಗೋಣ ನಡ್ರಿ. ಏ ಪಾಪ, ನೀನ್ ಹಿಂಗ್ ಆಟ ಮಾಡಬಾರ್ದು ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಅಲ್ಲಿ ಮಂತಾವ್ಲಿಂದ ಬರ್ಬೇಕಾದ್ರೆ ನೀನ್ ಹೇಳಿದೀನಿ ನಿನ್ಗೆ ಆಟ ಮಾಡ್ಬೇಡ, ಇಂಥ ಅವತಾರಗಳು ಮಾಡ್ತೀಯ ಅಂತಾನೆ ನಿನ್ಗೆ ಅರ್ಧ ನಾವು ಕರ್ಕೊಂಬರ್ಲಿಲ್ಲ. ನಿಮ್ ತಾತ ಹೇಳ್ತು, ಆದ್ರೂ ನಿಮ್ ತಾತ ಮಾತು ಕೇಳ್ದಲೆ ನೀನ್ ಕರ್ಕೊಂಬಂದಿದ್ದಕ್ಕೆ ನೋಡು ನೀನ್ ಅಯ್ಯ ಅನ್ನಿಸ್ತಿರೋದು. ಯಾಕಮ್ಮ ಹಿಂಗಂತಿದ್ಯಾ? ಅವ್ರ ಅತ್ತೆ ಮನೆಗ್ ಬಂದಿರೋದವನು, ಅವ್ನಿಗೆ ಇಷ್ಟ ಬಂದು ತಗೊಂಡ್ ತಿಂತಾನೆ, ಕೊಡ್ಸ್ಕೊಂಡ್ ತಿಂತಾನಮ್ಮ. ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ? ಸುಮ್ಮಕ್ ನಡಿ, ಚಿಕ್ಕ ಮಕ್ಳ ಆಸೆ ಹಿಂಗ್ ಮಾಡಕ್ ಹೋಗ್ಬಾರ್ದು. ಅವ್ನಿಗೆ ಏನ್ ಬೇಕು ಅದನ್ನ ಕೊಡಿಸ್ತೀನಿ ನಾನು, ಸುಮ್ಕಿರು ನೀನು. ಒಂಚೂರು ಬೈಯತ್ತೆ ಅಜ್ಜಿಗೆ, ಒಟ್ಟು ಹೊಟ್ಟೆ ಕಿಚ್ಚಜ್ಜಿ ಆಗ್ಬಿಟ್ಟೈತೆ. ನಾನ್ ಕೇಳಿದ್ನೆಲ್ಲ ನೀನ್ ಕೊಡಿಸ್ತಿದ್ಯಲ್ಲ ಅತ್ತೆ, ಅದಕ್ಕೆ ಅಜ್ಜಿಗೆ ಹೊಟ್ಟೆ ಕಿಚ್ಚಾಗ್ಬಿಟ್ಟೈತೆ ಕಣತೆ. ಮಣಿ ಗೀತಮ್ಮ, ಇದೇನೇ ಅಮ್ಮಣಿ ಈ ಪಾಟಿ ದೊಡ್ಡದೈತೆ ಈ ಸೀರೆ ಅಂಗಡಿ? ಅಬ್ಬಾ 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 ಅಬ್ಬಾ. ಚೆನ್ನಾಗೈತೆ ಕಣೆ ಅಮ್ಮಣಿ ಸೀರೆ ಅಂಗಡಿ ಮಾತ್ರ. ಎಲ್ಲ ಯಾರು ಕಾಣ್ತಾನೆ ಇಲ್ಲ, ಬರೀ ಗೊಂಬೆಗಳು ನಿಲ್ಸಿದಾವೆ. ಒಳಗಡೆ ಹೋಗ್ಬೇಕಂಡ್ ನಡಿ. ಇಲ್ಲ ಆಚೆ ಕಡೆ ಅಲ್ಲ, ಇನ್ನು ಒಳಗಡೆಗೆ ಹೋದ್ರೆ ಸೀರೆ ಅಂಗಡಿಗಳು ಇರೋದು, ಇಲ್ಲಾಂದ್ರೆ ಹಿಂಗ್ ನಿಲ್ಸಿದಾರೆ ಅಷ್ಟೇ. ನಡ್ರಿ ಹೋಗೋಣ ಒಳಕ್ಕೆ. ಅಪ್ಪ ನಿನ್ ಕಡೆ ಎಲ್ಲ ಮಾಡ್ತಿದ್ಯಾ, ಬಾ ಒಳಕ್ ಹೋಗೋಣ ಬಾ. ನನಗೂ ಆ ಕಡೆಯಿಂದ ಆಟೋದೆಲ್ಲ ಬರೋ ಅಷ್ಟೊತ್ತಿಗೆ, ನಡ್ಕೊಂಡ್ ಬರೋ ಅಷ್ಟೊತ್ತಿಗೆ ಸಾಕ್ ಸಾಕಾಗಂಗ ಆಗೋಯ್ತು. ನಾನು ಒಂದ್ ಗಳಿಗೆ ಕೂತ್ಕೊಂಡಿದ್ದೀನಿ ಕಣಮ್ಮ, ಅದೇ ಎಂತ ಸೀರೆ ಬೇಕು ನೀನ್ ತಗ. ಕಣಮ್ಮ, ನೀನು ಸೀರೆ ತಗೊಳಕ್ಕೆ ನಿನಗ್ ತಾನೇ ಬಂದಿರೋದು, ನಿನಗೆ ಯಾವ ಕಲರ್ ಬೇಕು ಯಾವ ಡಿಸೈನ್ ಬೇಕು ನೀನೇ ಆರಿಸ್ಕೋಬೇಕಲ್ವೇನಮ್ಮ? ನಾನ್ ಆರಿಸೋದೆಲ್ಲ ನೀನು ಒಪ್ಕೊಂತೀಯ ನಾನ್ ಕೊಡ್ಸೋದು? ಅದೇನಪ್ಪ ಈ ಹುಡುಗಿ ಮಾತಾಡೋದು ಅಲ್ಕಣೆ ಅಮ್ಮಣ್ಣಿ. ನಿನ್ಕಿಂತ ನಾನ್ ಚೆನ್ನಾಗಿರೋ ಸೀರೆನ ಆರಿಸ್ತೀನ. ಸುಮ್ಮಕ್ ತಗಳೆ ಅಮ್ಮಣ್ಣಿ, ನಿನ್ಗೆ ಎಂತದ್ ಬೇಕು ಅದು. ಅಮ್ಮಣಿ ನೋಡಿ ಇವಾಗ್ಲೇ ಹೇಳ್ತಿದೀನಿ, ಏನ್ ಒಂದ 600-700 ರೂಪಾಯಿದು ಒಳಿಕೆ ತಗೋಬೇಕು ನೋಡು, ಜಾಸ್ತಿ ದುಡ್ಡಿನ ತಗೊಳಕ್ ಹೋಗ್ಬೇಡ ಮತ್ತೆ. ಅಮ್ಮ, ನಾನ್ ಕೊಡ್ಸೋಳು ನಾನು, ನೀನ್ ತಗೋಬೇಕು ಅಷ್ಟೇ. ನೀನ್ ಅದು ಇದು ದುಡ್ಡಿನ ಬಗ್ಗೆ ಎಲ್ಲ ನೀನ್ ಯೋಚನೆ ಮಾಡ್ಬೇಡ. ನೀನ್ ತೀಟಿಗೆ ನೀನ್ ಸುಮ್ಮ ಕುತ್ಕ ನೀನು. ಸಾಕಾಗಿದ್ಯಾ ಅಂತಿದ್ಯಾ, ನಾನ್ ಕೊಡ್ಸೋದನ್ನ ನೀನ್ ತಗೊಂಡು ಕೊಡೋದನ್ನ ನೀನು ಉಟ್ಕೊಳೋದ್ ನೋಡು ಸುಮ್ಕೆ ನೀನು.
ಮೇಡಮ್, ಸೀರೆ ತಗೊಳಕ್ ಬಂದ್ರಾ? ಸ್ವಲ್ಪ ಬ್ಯುಸಿ ಇದೆ ಮೇಡಮ್, ಸಾರಿ, ಸ್ವಲ್ಪ ಬರೋದು ಲೇಟ್ ಆಯಿತು, ಬೇಜಾರು ಮಾಡ್ಕೋಬೇಡಿ.
ತೊಂದ್ರೆ ಇಲ್ಲ, ಪರವಾಗಿಲ್ಲ. ಸೀರೆಗಳು ತೋರ್ಸಪ್ಪ, ಒಂದ್ ಸ್ವಲ್ಪ ಕಾಸ್ಟ್ಲಿ ಇರವೇ ತೋರ್ಸು.
ಹೌದ್ರಾ ಮೇಡಮ್?
ಏನು ರೇಟಿನ ತೋರಿಸ್ಲಿ ಅಂದರೆ ನನಗೀಗ ಒಂದು ಐಡಿಯಾ ಬರುತ್ತೆ. 1000 ರುಪೀಸ್ದ, 2000 ರುಪೀಸ್ದ, 5000 ರುಪೀಸ್ದ, ಈ ಇದರಲ್ಲಿ ಯಾವ್ದು ಇದ್ರಲ್ಲಿ ತೋರಿಸ್ಲಿ ಅಂತ, ಮಾರ್ಜಿನಲ್ಲಿ ತೋರಿಸ್ಲಿ ಅಂತ ಹೇಳಿ, ನನಗೆ ಐಡಿಯಾ ಬರುತ್ತೆ ಸೀರೆಗಳು ತೋರಿಸೋದಕ್ಕೆ.
ಎಬೋ ಒಂದು 5000 ಇರೋ ಅಂತ ಸೀರೆನ ತೋರಿಸಿ, ಒಂದ್ ಸ್ವಲ್ಪ ಕಾಸ್ಟ್ಲಿ ಇರೋಂಥದ್ದು. ಇಲ್ಲ ಒಂದು 4000 ಆ ರೇಂಜಿಗೆ ಇರುವಂತ ಚೆನ್ನಾಗಿರೋ ಸೀರೆನ ಒಂದು ಎರಡು ಸೀರೆ ತೋರಿಸಿ. ಒಂದ್ ಸ್ವಲ್ಪ ಚೆನ್ನಾಗಿರೋಂಥ ಕಾಸ್ಟ್ಲಿದು ಮತ್ತೆ ಬ್ರಾಂಡೆಡ್ ಇರುವಂತ ಸೀರೆ ತೋರಿಸ್ಬೇಕು ನೀನು.
ಮೇಡಮ್ ಆಯಿತು, ನೀವು ಯಾವ ಥರ ಡಿಸೈನ್ ಕೇಳ್ತೀರೋ, ಯಾವ ಕಲರ್ ಕೇಳ್ತೀರೋ, ಏನು ರೇಟಿನ ಕೇಳ್ತೀರೋ ಆ ಥರದ್ದೇ ನಾನು ತೋರಿಸ್ತೀನಿ. Don't worry madam.
ಅಮ್ಮಣಿ ನೋಡಿ, ಇವಾಗಲೇ ಹೇಳ್ತಿದ್ದೀನಿ, ಜಾಸ್ತಿ ದುಡ್ಡಿನ ತಗೊಳಕ್ ಹೋಗ್ಬೇಡ. ಸಾಕು ಒಂದ್ 600-700 ರೂಪಾಯಿದು, ಒಂದ್ 1000 ರೂಪಾಯಿಂದ ಒಳಗಡೆ ಇರೋದು ಚೆಂದ ಚೆನ್ನಾಗಿರೋವೆ ಸೀರೆ ಬರುತ್ತೆ ಅಂತ ತಗ ಸಾಕು. ಜಾಸ್ತಿ ದುಡ್ಡು ಖರ್ಚು ಮಾಡಕ್ ಹೋಗ್ಬೇಡ ಕಣೆ ಅಮ್ಮಣಿ. ಪಿಂಕಿ ಅಕ್ಕ ಬಾರಕ್ಕ, ನಾವ್ ಆಚೆ ಕಡೆ ಹೋಗ್ಬಿಟ್ಟು ಐಸ್ ಕ್ರೀಮ್ ಏನಾರು ತಿನ್ಕೊಂಬರೋಣ. ಇವ್ ಅಜ್ಜಿನೂ ಅತ್ತೆ ಸೀರೆ ತಗೋಣಷ್ಟೊತ್ತಿಗೆ ಜಾಸ್ತಿ ಹೊತ್ತಾಗ್ಬಿಡುತ್ತೆ. ಬಾರಕ್ಕ, ಹೋಗಿ ಐಸ್ ಕ್ರೀಮ್ ನಾರು ತಿನ್ಕೊಂಬರೋಣ. ನನಗೆ ಇಲ್ಲೇ ಇರಕ್ಕೆ ಬೋರ್ ಹೊಡಿತೈತ್ ಕಣಕ್ಕ, ನಿನಗ್ ಬೇಜಾರಾಗ್ತಿಲ್ವಾ? ಬಾರಕ್ಕ ಹೋಗ್ ಬರೋಣ. ಇಲ್ಲ, ಆಮೇಕಿಂದ ಬೇಕಾದ್ರೆ ಹೋಗೋಣ, ಸುಮ್ಕಿರು. ಮಮ್ಮಿನೂ ಅಜ್ಜಿ ಇಬ್ರಾಳು ಬೈತಾರಷ್ಟೇ. ಸುಮ್ಕಿರು, ನಿನಗ್ ಗೊತ್ತಾಗಲ್ಲ, ಆಚೆ ಕಡೆ ಹಂಗೆಲ್ಲ ಹೋಗ್ಬಾರ್ದು ಕಣೋ. ಅಕ್ಕಲ ಎಲ್ಲ ಹೋಗ್ತಿದ್ಯಾ? ಅಕ್ಕನ್ ಕರ್ಕೊಂಡು ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲೂ ಹೋಗಂಗಿಲ್ಲ, ಅವಾಗ್ಲೇ ಹೇಳ್ದೆ ತಾನೆ, ಸುಮ್ಮ ಕೂತ್ಕೋಬೇಕು. ಅಲ್ಲಿ ಮಂತವ ಅಜ್ಜಿನ್ ತಾವಲ ಇಲ್ಲ ಅಂತ ಹೇಳಿದ್ರೆ ಅಲ್ಲೂ ಮಾತ್ ಕೇಳಿಲ್ಲ ಏನಿಲ್ಲ, ಇಲ್ಲಿ ಬಂದ್ಬಿಟ್ಟು ಅಲ್ಲೋಗನ ಇಲ್ಲೋಗನ ಅಂತಿದ್ಯಾ. ಅದಕ್ಕೋಸ್ಕರ ನಿನ್ನ ಆಟ ಮಾಡ್ಕೊಂಡ್ ಬಂದಿದ್ ನೀನು. ಸುಮ್ಮ ಕೂತ್ಕೋಬೇಕು ಅಷ್ಟೇ ನೋಡು. ಸುಮ್ಕೆ ನನ್ಗೆ ಬೇಜಾರಾಗಂಗ ಆಗ್ತೈತೆ, ನನಗೆ ಕುತ್ಕೊಳಕ್ ಆಗ್ತಿಲ್ಲ. ನೀವಂದ್ರೆ ಸೀರೆ ತಗೊಂತಿದ್ದೀರಾ, ನಾನೇನ್ ಮಾಡೋಣ? ನಾನು ಪಿಂಕಿ ಅಕ್ಕ ಹೋಗ್ಬಿಟ್ಟು ಇಲ್ಲೇ ಪಕ್ಕದಂಗಡಿ ಕಡೆದಿ ಎಲ್ಲೂ ಇಲ್ಲ, ಪಕ್ಕದಂಗಡಿಲಿ ಐಸ್ ಕ್ರೀಮ್ ಐತೆ, ಹೋಗ್ಬಿಟ್ಟು ತಗೊಂಬರ್ತೀವಿ ಅಷ್ಟೇ. ಇನ್ನೇನಿಲ್ಲ. ಬಾರ್ ಪಿಂಕಿ ಅಕ್ಕ ಹೋಗ್ ಬರೋಣ, ಈ ಅಜ್ಜಿ ಏನಾರ ಮಾಡ್ಕೊಳ್ಳಿ. ಅಪ್ಪ ಇಲ್ಲೇನು ಗೊತ್ತಾಗಲ್ ಕಣೋ, ಸುಮ್ಕಿರೋ ನಿನ್ಗೆ. ದಾರಿ ಗೊತ್ತಿಲ್ಲ ಏನಿಲ್ಲ, ಮತ್ತೆ ಸುಮ್ಕಿರು, ಅಲ್ಲಿ ಇಲ್ಲಿ ಹೋಗ್ಬಿಟ್ಟಿಯ ಮತ್ತೆ. ಅಜ್ಜಿ ಸುಮ್ಕಿರಿ, ನಾನ್ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತೀನಿ. ಇಲ್ಲೇ ಪಕ್ಕದ ಅಂಗಡಿ ನಾನ್ ನೋಡಿದೀನಿ, ಹೋಗಿ ಕೊಡ್ಸ್ಕೊಂಡ್ ಕರ್ಕೊಂಡ್ ಬರ್ತೀನಿ. ಸುಮ್ಕಿರಜ್ಜಿ. ಬೇಜಾರ್ ಮಾಡ್ಕೊಂತಿದ್ದಾನ ಅವನು. ಅಲ್ಲೂನು ಮಸಾಲೆನೂ ತಿನ್ನೋದಕ್ಕೆ ಆಮೇಕಿಂದ ತಗೊಂಡ್ರೆ ಆಗುತ್ತಂತ ಹೇಳಿದೆ, ಅವ್ನ್ ಬೇಜಾರ್ ಮಾಡ್ಕೊಂಡಿದ್ದಾನೆ. ಸುಮ್ಕಿರಿ, ನಾನು ಐಸ್ ಕ್ರೀಮ್ ಆರು ಕೊಡ್ಸ್ಕೊಂಡ್ ಬರ್ತೀನಿ. ಕಣಮ್ಮ ಆಯ್ತು, ಜೋಪಾನ ಕರ್ಕೊಂಡ್ ಹೋಗು. ಅವನು ಹುಟ್ಟ ತರಲೆ ನನ್ ಮಗ, ನಿನಗ್ ಗೊತ್ತಿಲ್ದಂಗೆನೆ ಅತ್ಲಾಗಿತ್ಲಾಗ ಹೊರ್ಟ್ ಬಿಡ್ತಾನೆ ಮತ್ತೆ. ಕೈ ಇಟ್ಕೊಂಡು ಜೊತೆ ಕರ್ಕೊಂಡ್ ಹೋಗಿ ಜೊತೆಗೆ ತಿನ್ಸ್ಕೊಂಡು ಕರ್ಕೊಂಬಾರಮ್ಮ. ದುಡ್ಡೇನಾದ್ರೂ ಬೇಕಿತ್ತಾ ಏನಜ್ಜಿ? ನನ್ನ ಹತ್ರ ದುಡ್ಡಿದೆ ಬಿಡು, ಅಮ್ಮ ಮಮ್ಮಿ ಆವಾಗ್ಲೇ 200 ರುಪೀಸ್ ಕೊಟ್ಟಿದ್ರು, ನನ್ ತಾವಲೇ ಇದೆ, ಅದ್ರಲ್ಲೇ ಕೊಡ್ಸ್ಕೊಂಡ್ ಬರ್ತೀನಿ. ಯಾರು ಸುನಿಲ ಹೋಗೋಣ, ನಿನ್ಗೆ ಐಸ್ ಕ್ರೀಮ್ ತಾನೇ ಬೇಕು? ಬಾ, ಆಟ ಮಾಡಬೇಡ, ನಾನು ಕರ್ಕೊಂಡ್ ಹೋಗ್ತೀನಿ, ಬಾ ಕೊಡ್ಸ್ಕೊಂಡ್ ಬರ್ತೀನಿ. ಯಾವ ಫ್ಲೇವರ್ ಬೇಕು ನಿನ್ಗೆ?
ಮೇಡಮ್ ಎರಡು ಟೈಪಲ್ಲಿ ತೋರಿಸಿದ್ದೀನಿ ಇವಾಗ. ಇವು 4500 ಆ ರೇಂಜಿಗೆ ಬರುತ್ತೆ ಇವೆರಡು ಸೀರೆಗಳು, ಬೇರೆ ಬೇರೆ ಕ್ವಾಲಿಟೀಸ್ಗಳು.
ಕಲರ್ಸ್ಗಳು ಬೇರೆ ಬೇರೆ ಇದ್ದಾವೆ, ಡಿಸೈನ್ಸ್ಗಳು ಬೇರೆ ಬೇರೆಸ್ಗಳಿದ್ದಾವೆ. ನೋಡಿ, ಬಾರ್ಡ್ರು ಏನಾದರೂ ಇಷ್ಟ ಆದರೆ ತಗೊಳ್ಳಿ, ಇಲ್ಲಾಂದರೆ ನೋಡಿ ಡಿಸೈನ್ ಇದು ಮಾಡಿ, ಇಲ್ಲಾಂದರೆ ಬೇರೆ ಕಲರ್ಸ್ಗಳು ಅಥವಾ ಬೇರೆ ಡಿಸೈನ್ ತೋರಿಸಿ ಅಂದರೆ ತೋರಿಸ್ತೀನಿ ನಾನು.
ನೋಡೋಣ, ಇದು ನೋಡ್ತೀವಿ, ತೊಂದರೆ ಏನಿಲ್ಲ. ಬೇರೆ ಇನ್ನೊಂದ್ ಎರಡ್ ಮೂರ್ ತರದ್ದು ಡಿಸೈನ್ ತೋರ್ಸು. ಬರೀ ಎರಡೇ ತರದ್ ತೋರಿಸ್ಬೇಡ, ಇನ್ನೂ ಸ್ವಲ್ಪ ಡಿಸೈನ್ಗಳು ತೆಗಿಯಪ್ಪ.
ಸರಿ ಮೇಡಮ್, ಆಯಿತು, ತೋರಿಸ್ತೀನಿ. ಮೇಡಮ್, ಈ ಸೀರೆ ಏನಾದರೂ ಇಷ್ಟ ಆಯ್ತಾ ನಿಮಗೆ? ಹಾಂ, ಇದು ಕೂಡ ತುಂಬ ಚೆನ್ನಾಗಿದೆ, ಭಾಳ ಕಾಸ್ಟ್ಲಿ ಸೀರೆಗಳು. ನೋಡಿ, ಎಬವ್ 5000. ಆ ಸೀರೆಗಳಿಗಿಂತ ಇನ್ನೊಂದು 500 ರುಪೀಸ್ ಜಾಸ್ತಿ ಅಷ್ಟೇ. ಬಟ್ ಕ್ವಾಲಿಟಿ ಚೆನ್ನಾಗಿದೆ, ಡಿಸೈನ್ಸು ಕೂಡ ಭಾಳ ಬ್ರ್ಯಾಂಡೆಡು, ತುಂಬ ಇಷ್ಟ ಆಗುತ್ತೆ ನೋಡಿ.
ಅಮ್ಮ, ಸೀರೆ ಕಾಣಿಸ್ತಿದ್ಯಾ? ಯಾವ್ದ್ ಕಲರ್ ಬೇಕು ನೋಡು ನಿನ್ಗೆ. ಈ ಸೀರೆ ಇಷ್ಟ ಆಯ್ತಾ? ಬಾರ್ಡ್ರವೆಲ್ಲ ಇಷ್ಟ ಆಯ್ತೆ ನೋಡು. ಇದ್ರಲ್ಲಿ ಯಾವ ಕಲರ್ ಬೇಕು ಚಾಯ್ಸ್ ಮಾಡ್ಕ. ಇದ್ರಲ್ಲಿ ತಗೊಳೋಣ, ಚೆನ್ನಾಗಿದೆ ಸೀರೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು. ಅಮ್ಮಣಿ, ಸೀರೆ ಏನೋ ಚೆನ್ನಾಗಿದೆ, ರೇಟ್ ಎಷ್ಟಂತ ಕೇಳಮ್ಮಣಿ. ನಿನ್ಗೆ ಅವಾಗ್ಲಿಂದ ಎಷ್ಟು ಸಲಿ ಅಂತ ಹೇಳನ್ನ ಹೇಳು ನಾನು. ರೇಟ್ ಬಗ್ಗೆ ನೀನ್ ತಲೆ ಕೆಡಿಸ್ಕೋಬೇಡ ಕಣಮ್ಮ, ನಾವು ತಗೊಳ್ತೀನಿ. ನಿನಗೆ ಯಾವ ಸೀರೆ ಬೇಕು ಅದನ್ನ ಇಷ್ಟಪಟ್ಟು ಹೇಳು ಅಮ್ಮ, ತಗೊಳ್ತೀನಿ ಅಂತ ಹೇಳ್ತಿದ್ದೀನಿ. ನೀನ್ ಆದ್ರೂ ಆಗಾಗ್ಲ ಅದೇ ಮಾತು ಹೇಳ್ತಿದೀಯಮ್ಮ. ಕಣಮ್ಮ, ಅದು ಗಿಣಿ ಹೆಸರು ಕಲರ್ ಐತೆ ನೋಡು, ಅದು ಇಷ್ಟ ಆಯ್ತು, ಅದೇ ಸೀರೆ ತಗ, ಚೆನ್ನಾಗೈತೆ. ಆ ಕಲರು ನಂತಾವ್ ಜಾಸ್ತಿ ಇಲ್ಲ ಸೀರೆಗಳು, ಒಂದೇ ಒಂದ್ ಇರ್ಬೇಕು. ಅದು ಇಲ್ಲ ಅನ್ಸುತ್ತೆ. ಗಿಳಿ ಹೆಸರು ಕಲರ್ ಈ ಕಲರ್ ಇಲ್ಲ, ತಗೊಳಮ್ಮ, ಇದೇ ಬಲು ಚೆನ್ನಾಗೈತೆ. ಈ ಗಿಣಿ ಹೆಸರು ಕಲರ್ ಇದೆ ಅಲ್ಲ, ಅದನ್ನೇ ಪ್ಯಾಕ್ ಮಾಡು.
ಮೇಡಮ್ ಆಯಿತು. ಏನಾದರೂ ಬೇಕಿತ್ತಾ ಮೇಡಮ್? ಇನ್ನೂ ಏನಾದ್ರು ಬೇಕಂದರೆ ತೋರಿಸ್ತೀನಿ ಸೀರೆಗಳು, ತಗೊಳ್ಳಿ. ಹೊಸ ಹೊಸ ಬ್ರ್ಯಾಂಡೆಡ್, ಇನ್ನೇನು ಹಬ್ಬಗಳು ಶುರು ಅಲ್ವಾ, ಸೊ ಹಾಗಾಗಿ ಗೌರಿ ಹಬ್ಬಕ್ಕೆ, ದಸರಾ ಹಬ್ಬಕ್ಕೆ ಎಲ್ಲ ಹೊಸ ಹೊಸ ಸೀರೆಗಳೆಲ್ಲ ಬರ್ತಿದಾವೆ, ಚೆನ್ನಾಗಿದಾವೆ, ಹೊಸ ಹೊಸ ಡಿಸೈನ್ ಸೀರೆಸ್ಗಳೆಲ್ಲ ಇದಾವೆ. ಬೇಕಂದ್ರೆ ತೋರಿಸ್ತೀನಿ, ಬೇಕಾದ್ರೆ ತಗೊಳ್ಳಿ ಮೇಡಮ್, ಅದಕ್ಕೇನಂತೆ.
ಸಾಕು, ಇವಾಗ ಟೈಮ್ ಇಲ್ಲ ನಮ್ಗೆ, ನೆಕ್ಸ್ಟ್ ಟೈಮ್ ಬೇಕಾದ್ರೆ ಬರ್ತೀನಿ. ನಮ್ಮ ಮಮ್ಮಿಗೆ ಜಾಸ್ತಿ ಹೊತ್ತು ಕುತ್ಕೊಳಕ್ಕಾಗಲ್ಲ, ಸೊ ನೆಕ್ಸ್ಟ್ ಟೈಮ್ ಬರ್ತೀವಿ. ಇವಾಗ ಸಾಕು, ಪ್ಯಾಕ್ ಮಾಡ್ಕೊಡಪ್ಪ ಈ ಸೀರೆನೆ. ಅಮ್ಮಣಿ, ನೀನು ಒಂದ್ ಸೀರೆ ತಗಳೆ ಅಮ್ಮಣಿ, ದುಡ್ಡು ಕೊಡ್ತೀನಿ ನಾನು. ಚೆನ್ನಾಗಿರೋ ಸೀರೆ ತಗ. ನಾನು ಜಾಸ್ತಿ ಸೀರೆಗಳು ಉಟ್ಕೊಳಲ್ಲ, ಜಾಸ್ತಿ ಡ್ರೆಸ್ಗಳು ಯೂಸ್ ಮಾಡೋದು. ಸೀರೆಗಳು ನಂತಾವ್ ಬೇಕಾದಷ್ಟಿದಾವೆ, ಅದೇ ಸೀರೆಗಳನ್ನ ಉಡ್ಕೊಳಕ್ಕೆ ಆಗಲ್ಲ ನನಗೆ, ಸುಮ್ಕಿರು.